ಶಿವಪ್ಪ, ನಾನು ನನ್ನ ಅಣ್ಣ ಈ ಮನೇಲಿ ಸದಾ ನಗ್ತಾ ಇರ್ತೀವಿ. ಯಾವುದೇ ಕುಂದು ಕೊರತೆ ಇಲ್ಲದೆ ಜೀವನದಲ್ಲಿ ಎಷ್ಟೇ ಕಷ್ಟ ಆದ್ರೂ ಸದಾ ನಗ್ನಗ್ತಾ ಕಾಲ ಕಳೀತಿದೀವಿ. ಹಾಗೆ ಇನ್ನು ಮುಂದೆನೂ ಅಷ್ಟೇ ನನ್ನ ಅಣ್ಣನ ಜೊತೆ ಯಾವಾಗಲೂ ಸಂತೋಷವಾಗಿರ್ಬೇಕು ಅನ್ನೋದೇ ನನ್ನ ಆಸೆ ತಂದೆ.
ಎಲ್ಲ ಬತ್ತಲೇದು ಸಹನಾ, ದೇವ್ರ ಹತ್ರ ಏನೋ ಬೇಡ್ಕೊಳ್ತಿದ್ಯಾ ಅನ್ಸುತ್ತೆ.
ಅಣ್ಣ ಅಣ್ಣ, ಅದನ್ನ ಆಮೇಲೆ ಹೇಳ್ತೀನಿ. ನನಗೆ ನೀನು
ಏನ್ ಹೇಳಮ್ಮ?
ಅಣ್ಣ, ದೇವ್ರ ಹತ್ರ ನಾನು ಏನ್ ಬೇಡ್ಕೊಳ್ಳಿ? ದೇವ್ರಿಗಿಂತ ಹೆಚ್ಚಾಗಿ ನನ್ನ ಅಣ್ಣ ಇರ್ಬೇಕಾದ್ರೆ ದೇವ್ರ ಹತ್ರ ಬೇಡ್ಕೊಳ್ಳೋ ಅಂತ ಅವಶ್ಯಕತೆ ಏನೂ ಇಲ್ಲ ಅಣ್ಣ.
ಅಂತ ದೊಡ್ಡ ಮಾತೆಲ್ಲ ಆಡ್ಬೇಡಮ್ಮ. ಸಕಲ ಜೀವರಾಶಿಗಳಿಗೂ ಒಡೆಯ ಆ ಪರಮಾತ್ಮನಲ್ಲಿ ನರಮಾನವರಾದ ನಾವೆಲ್ಲಿ ಸಹನ? ಅವನು ಆಡಿಸಿದಂತೆ ಆಡುವ ಸೂತ್ರದ ಗೊಂಬೆಗಳಮ್ಮ ನಾವು.
ಹೌದಣ್ಣ, ಸೂತ್ರದ ಗೊಂಬೆ ನಾವೇ ಇರ್ಬೋದು, ಆದ್ರೆ ನಿನ್ನಂತ ಅಣ್ಣದ ಪರಿಹಾರಕ್ಕೆ ಲಕ್ಷಕ್ಕೊಬ್ರು, ಅದು ಅಂದ್ರೆ ನನ್ನ ಹಮರಣ್ಣ.
ನಿನ್ನಂತ ತಂಗಿಯನ್ನು ಪಡೆದ ನಾನೇ ಪುಣ್ಯವಂತ ಕಣಮ್ಮ. ಸಹನಾ, ಸಹನಾ, ನೀ ನನ್ನ ತಂಗಿ ಅಲ್ಲಮ್ಮ, ನನ್ನ ತಾಯಿ.
ಅಣ್ಣ, ಈ ತಾಯಿ ಮಾತನ್ನ ಕೇಳ್ದೆ ನೀನ್ ಮಾತ್ರ ಕೂಲಿ ಮಾಡಿ ನನ್ನನ್ನ ಓದಿಸ್ತಾ ಇದೀಯ ಅಣ್ಣ. ಇಲ್ಲಿವರೆಗೂ ಓದಿದವರು ಓದೋರ್ ಮುಂದೆ ಕೂಲಿ ಮಾಡ್ಕೊಂಡು ತಿನ್ಕೊಳ್ತಾರಲ್ಲ, ಅವ್ರಿಗೆ ಯಾವುದೇ ರೀತಿ ಪ್ರಯೋಜನ ಇಲ್ಲ ಅಣ್ಣ.
ಸತ್ಯವಾದ ಮಾತು ಹೇಳ್ದೆ ಸಹನಾ. ತಂದೆ ತಾಯಿಗಳು ಸತ್ತು ಸ್ವರ್ಗಕ್ಕೆ ಹೋದ್ಮೇಲೆ ನಾನೇ ಸಂಸಾರದ ಹೊರೆನ ಹೊತ್ತು ನಿನ್ನನ್ನು ಓದಿಸ್ತಾ ಇದ್ದೀನಿ. ನಾನು ಒಂದ್ ವೇಳೆ ಶಾಲೆಗೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದಿದ್ರೆ ಒಂದು ಹೆಣ್ಣಾಗಿ ನೀನು ಸಂಸಾರ ನಡ್ಸೋಕ್ ಐತಿತ್ತ ಸಹನಾ?
ಅಲ್ಲ ಅಣ್ಣ, ನೋಡು, ಪ್ರತಿಯೊಬ್ಬ ಹೆಣ್ಣು ಕೂಡ ಗಂಡನ ಮದುವೆ ಮಾಡ್ಕೊಂಡು ಆ ಗಂಡ ಜೂಜಾಟ ಆಗ್ಲಿ, ಒಂದು ಇಸ್ಪೀಟ್ ಆಟ ಆಗ್ಲಿ, ಯಾವುದೇ ಆಟ ಆದ್ರೂ ಆ ಹೆಣ್ಣು ಒಂದು ಹಳ್ಳಿಯಲ್ಲಿ ಸಂಸಾರ ಮಾಡ್ಕೊಂಡು ಸಂಸಾರನ ನಿರಾಳವಾಗಿ ಸಾಗಿಸ್ತಾ ಇಲ್ವಾ ಅಣ್ಣ?
ಏನೋ ಅಮ್ಮ, ಮಾತು ಮಾತಾಡಿ ಗಂಡಸರ ಬಾಯಿಗೆ ಬೀಗ ಹಾಕೋದ್ರಲ್ಲಿ ಚಾಣಾಕ್ಷತೆ ಹೆಣ್ಮಕ್ಳು ನೀವು.
ನೋಡು, ಹೆಣ್ಮಕ್ಳು ಚಾಣಾಕ್ಷ ಆಗದೆ ಇದ್ರೆ ಈ ಪ್ರಪಂಚದಲ್ಲಿ ಬದುಕೋಕಾಗುತ್ತಾ ಅಣ್ಣ?
ಸಹನಾ, ನೀನು ಕಾಲೇಜಿನ ಮೆಟ್ಲು ಹತ್ತದ್ಮೇಲೆ ತುಂಬಾ ಮಾತು ಕಲ್ತ್ಬಿಟ್ಟಿದ್ಯಮ್ಮ. ಹೌದು, ಇವತ್ತಿನ ಅಂತಿಮ ವರ್ಷದ ಫಲಿತಾಂಶ ಇರ್ಬೇಕಲ್ಲ,
ಹೌದಣ್ಣ, ಇವತ್ತು ನನ್ನ ರಿಸಲ್ಟ್ ಕೂಡ ಇದೆ.
ಎರಡನೇದು ಯಾರು? ನಾನು ಬೊಕ್ಕೆ ಹಾಳಾಗ್ಬಿಟ್ಟವಲ್ಲ ಮರ್ಯ.
ಆ ರಿಸಲ್ಟ್ ಅಲ್ಲಿ ಪಾಸ್ ಆಗ್ಬೇಕು, ಆ ರೀತಿ ನನಗೆ ಆಶೀರ್ವಾದ.
ನಿನ್ನ ಫಲಿತಾಂಶ
ಅಲ್ಲಿಗೆ ಹೋಯ್ತಾನ ಬಿಡು.
ನಿನ್ನ ಫಲಿತಾಂಶ ಉತ್ತಮವಾಗಿರ್ಲಿ, ಮೇಲೆ ಹೇಳಮ್ಮ.
ಅದೇ ಅಲ್ಲಿ ಹೋಗಿ ಮಾತಾಡ್ತಿದ್ದು.
ಯಾಕಣ್ಣ ಯಾಕೆ ಅಳ್ತಾ ಇದೀಯ? ನಾವಿರೋ ಸಂತೋಷದಲ್ಲಿ ಅಳ್ಬಾರ್ದಲ್ವಣ್ಣ?
ಸಾನಾ, ಒಂದು ಕಡೆ ಸಂತೋಷ ಆದ್ರೆ ಮತ್ತೊಂದು ಕಡೆ ದುಃಖವಾಗುತ್ತಿದೆ ಸಾನಾ.
ಯಾಕಣ್ಣ, ನಾನೇನಾದ್ರೂ ತಪ್ಪು ಮಾತಾಡಿದ್ನೇನು?
ತುತ್ತು ಅನ್ನ ತಿನ್ನಿಸಿ ಆಡಿಸಿ ಬೆಳೆಸಿದ ಕಂದಮ್ಮ ನೀನು, ತಪ್ಪು ಮಾಡಲು ಸಾಧ್ಯನಾ ಸಾನಾ? ಅದು ಅದು
ಅಣ್ಣ, ನಿನ್ನ ಮನಸ್ಸಿನ ನೋವು ಏನು ಅಂತ ನನಗೆ ಅರ್ಥ ಆಗ್ತಾ ಇದೆ. ಆದ್ರೆ ನಿನ್ನ ಮನಸ್ಸಿಗೆ ನೋವಿಗೆ ನಾನ್ ಭಾರವಾಗಿದ್ದೀನಲ್ಲ ಅನ್ನೋ ನೋವು ನನಗೂ ಇದೆ ಅಣ್ಣ.
ಛೇ ಛೇ ಸಾನಾ, ಬಳ್ಳಿಗೆ ಕಾಯಿ ಬಾರವೆ, ಮೂಗಿಗೆ ಮೂಗುತಿ ಬಾರವೆ ಅನ್ನೋ ಹಾಗೆ ನೀನು ನನ್ನ ಮನಸ್ಸಿನ ಭಾವನೆಗಳನ್ನು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ಯಮ್ಮ.
ಇಲ್ಲ ಅಣ್ಣ, ಹಾಗೇನು ನಾನು ತಪ್ಪಾಗಿ ಅರ್ಥ ಮಾಡ್ಕೊಂಡಿಲ್ಲ. ಆದ್ರೂ ನಿನ್ನ ಬುದ್ಧಿ ನನಗೆ ತುಂಬಾ ಇಷ್ಟ.
ಏನಂದ್ರೆ ಸಾನಾ, ನಿನ್ನಂತ ತಂಗಿಯನ್ನು ಪಡೆದ ನಾನೇ ಪುಣ್ಯವಂತ ಕಣಮ್ಮ.
ನಾನು ಅಷ್ಟೇ ಅಣ್ಣ, ನಿನ್ನಂತ ಅಣ್ಣನ ಪಡೆಯೋಕೆ ಏಳೇಳು ಜನ್ಮದಲ್ಲೂ ಪುಣ್ಯ ಮಾಡಿದ್ದೀನಿ ಅಣ್ಣ.
ಹಾ, ಯಾವುದು ಏನಂದ್ರೆ ಹೇಳ
ಅಣ್ಣ, ನೀನೊಂದೊಂದು ಮಾತಲ್ಲೂ ನನಗೆ ಅರ್ಥವಾಗಂಗೆ ಮಾತಾಡ್ತಾ ಇದೀಯ ನೋಡು. ಈ ಜೀವನದಲ್ಲಿ ಹೆಣ್ಣು ಹೇಗೆ ಸಂಸಾರ ಮಾಡ್ಬೇಕು ಅನ್ನೋದು ನೀ ನನಗೆ ಕಲ್ಸ್ಕೊಟ್ಟಿದ್ಯಾ. ನೀನು ಮುಂದೆ ನಾನು ನಿನಗೆ ಭಾರವಾಗಿರೋದಿಲ್ಲ. ಯಾವ್ದಾದ್ರು ಗಾರ್ಮೆಂಟ್ಸ್ ಕೆಲ್ಸಕ್ಕೆ ಸೇರ್ಕೊಂಡು ನಾನು ನನಗೆ ದುಡ್ಡು ಸಾಕ್ತೀನಿ ಅಣ್ಣ.
ಸಾನಾ, ಸಾನಾ, ಎಂತ ಮಾತು ಅಂತ ಆಡ್ತೀಯಮ್ಮ? ಇಂಥ ಕೆಟ್ಟ ಆಲೋಚನೆ ಎಲ್ಲ ಮಾಡಬೇಡ ಸಾನಾ.
ಅಣ್ಣ.
ಸಾನಾ, ಕಲ್ಗುಂಡಂಗೆ ನಾನಿರುವಾಗ ನೀನ್ಯಾಕಮ್ಮ ಈ ರೀತಿ ಎಲ್ಲ ಯೋಚನೆ ಮಾಡ್ತೀಯಾ? ನಾನೇ ನಿನ್ನ ಎಲ್ಲ ಆಸೆಗಳನ್ನು ಈಡೇರಿಸ್ತೀನಿ. ಒಂದು ವೇಳೆ ಇನ್ನು ಮುಂದೆ ಓದ್ಬೇಕು ಅನ್ನೋ ನಾನು ಸಂತೋಷದಿಂದ ಓದಿಸ್ತೀನಿ. ಆದ್ರೆ ನಾನಿರೋವರೆಗೂ ನೀನು ಈ ರೀತಿ ಯೋಚನೆ ಮಾಡಬೇಡ ಸಾನಾ.
ಅಣ್ಣ, ನನಗೆ ಓದೋದಕ್ಕೆ ಇಷ್ಟ ಇಲ್ಲ ಅಣ್ಣ. ಮನೇಲೆ ಯಾವ್ದಾದ್ರೂ ಒಂದು ಕೆಲಸ ಮಾಡ್ಕೊಂಡು ನಿನಗೆ ಸಹಾಯ ಮಾಡ್ಕೊಂಡಿರ್ತೀನಿ ಅಣ್ಣ.
ಆಯ್ತಮ್ಮ, ನಿನ್ನಿಷ್ಟದಂತೆ ಮನೆಯಲ್ಲೇ ಇದ್ಕೊಂಡು ನಮ್ಮೂರಿನ ಬಡವರ ಮಕ್ಕಳಿಗೆ ಅಕ್ಷರಾಭ್ಯಾಸನಾದ್ರೂ ಮಾಡಿಸು, ನಿನ್ನ ಮನಸ್ಸಿಗೂ ಸಮಾಧಾನವಾಗುತ್ತೆ.
ಹಾಗೆ ಆಗ್ಲಿ ಅಣ್ಣ. ನನ್ನಿಂದ 4 ಜನಕ್ಕೆ ವಿದ್ಯಾಭ್ಯಾಸ ಶುರುವಾಗ್ಲಿ ಅನ್ನೋದಾದ್ರೆ ಆ ಕೆಲಸನೇ ನಾನು ಮಾಡ್ತೀನಿ. ನಿನ್ನ ಮನಸ್ಸಿಗೆ ತೃಪ್ತಿ ಆಗುತ್ತಾ?
ಸಾನಾ, ತುಂಬಾ ಸಂತೋಷ ಆಯ್ತು ಕಣಮ್ಮ. ನಿನ್ನಂಥ ತಂಗಿಯನ್ನು ಪಡೆದದಕ್ಕೆ ನನಗೆ ಅಮೃತ ಕುಡಿದಷ್ಟು ಸಂತೋಷ ಆಯ್ತದೆ.
ಹೌದು ಅಣ್ಣ, ಹೌದು. ನನ್ನ ಬಂಗಾರದಂತ ಅಣ್ಣನ್ ಪಡೆದಿರೋದು ನಾನೇ ಧನ್ಯ ಅಣ್ಣ.
ಅಣ್ಣಯ್ಯ.